ಕಾಂಗ್ರೆಸ್ನ ಈ ಕುರ್ಚಿ ಕಾದಾಟ ನಿಲ್ಲುವಂತ ಲಕ್ಷಣಗಳಂತೂ ಕಾಣಿಸ್ತಾ ಇಲ್ಲ. ಮಲ್ಲಿಕಾರ್ಜುನ ಖರ್ಗೆ ಎಂಟ್ರಿ ಆಗಿದ್ದಾಯ್ತು, ಈಗ ಕೆಸಿ ವೇಣುಗೋಪಾಲ್ ಕೂಡ ಆಗಮಿಸಿದ್ದಾರೆ. ಅದರ ನಂತರದಲ್ಲಿ ರಾಹುಲ್ ಗಾಂಧಿ ಕೂಡ ಈಗ ಈ ಸಂಧಾನ ಮಾತುಕತೆಗಳನ್ನ ನಡೆಸ್ತಾರೆ ಅನ್ನುವಂತ ಒಂದಷ್ಟು ಮಾಹಿತಿಗಳಿದೆ. ಹೈಕಮಾಂಡ್ ಎಂಟ್ರಿ ಆಗ್ತಾ ಇದೆ. ಬೆಂಗಳೂರಿಗೆ ಇವತ್ತು ರಾಹುಲ್ ಗಾಂಧಿ ಆಗಮಿಸ್ತಾ ಇದ್ದಾರೆ. ಯಾರನ್ನ ಭೇಟಿ ಆಗ್ತಾರೆ, ಯಾವ ಮೀಟಿಂಗ್ ಇರುತ್ತೆ, ಯಾರ ಜೊತೆ ಮೀಟಿಂಗ್ ಇರುತ್ತೆ, ಅದೆಲ್ಲವೂ ಕೂಡ ಸದ್ಯಕ್ಕಂತೂ ಸಸ್ಪೆನ್ಸ್. ಬೆಂಗಳೂರಿಗೆ ಭೇಟಿಯನ್ನ ಕೊಡ್ತಾ ಇರೋದೇನೋ ನಿಜ, ಆದ್ರೆ ಬೆಂಗಳೂರಿಗೆ ಭೇಟಿ ಯಾಕೆ ಕೊಡ್ತಾ ಇದ್ದಾರೆ ಅನ್ನುವಂತಹ ಗುಟ್ಟನ್ನ ಇನ್ನೂ ಕೂಡ ಬಿಟ್ಟುಕೊಟ್ಟಿಲ್ಲ ರಾಹುಲ್ ಗಾಂಧಿ. ಬೆಳಗ್ಗೆ ಬೆಂಗಳೂರಿಗೆ ಬಂದು ಸಂಜೆನೆ, ಇವತ್ತೇ ಸಂಜೆ ದೆಹಲಿಗೆ ವಾಪಸ್ ಆಗುವಂತ ಸಾಧ್ಯತೆ ಕೂಡ ಇದೆ. ದೆಹಲಿಯಲ್ಲೇ ಕುಳಿತು ಕಾಂಗ್ರೆಸ್ ಈ ಬಿಕ್ಕಟ್ಟಿನ ಅವಲೋಕನವನ್ನ ಈಗಾಗಲೇ ಮಾಡಿದ್ದಾರೆ. ಖಾಸಗಿ ಸಭೆಯನ್ನ ಮಾಡಿ ಆನಂತರ ದೆಹಲಿಗೆ ವಾಪಸ್ ತೆರಳುತ್ತಾರೆ ರಾಹುಲ್ ಗಾಂಧಿ. ವಿದೇಶಕ್ಕೂ ಕೂಡ ಹೋಗಿಲ್ಲ ಅನ್ನುವಂತ ಮಾಹಿತಿ. ವಿದೇಶಕ್ಕೆ ಹೋಗಿದ್ರು, ಅಲ್ಲಿಂದ ಬರ್ತಾರೆ, ಆ ನಂತರದಲ್ಲಿ ಇಪ್ಪತ್ತ ಆರು ಇಪ್ಪತ್ತ ಏಳರ ನಂತರದಲ್ಲಿ ಮತ್ತೆ ಮೀಟಿಂಗ್ ಆಗುತ್ತೆ ರಾಜ್ಯದಲ್ಲಿ ಅನ್ನುವಂತ ಒಂದಷ್ಟು ಮಾಹಿತಿಗಳಿದ್ವು. ಆದ್ರೆ ಸದ್ಯಕ್ಕೆ ಗೊತ್ತಾಗ್ತಾ ಇರುವಂತ ವಿಚಾರ ಅಂತಂದ್ರೆ, ವಿದೇಶಕ್ಕೂ ಹೋಗದೆ ದೆಹಲಿಯಲ್ಲೇ ಕೂತು ರಾಜ್ಯದಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಗಳನ್ನ ಅವಲೋಕಿಸಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೊಟ್ಟಂತ ರಿಪೋರ್ಟ್ ಅನ್ನ ಗಮನಿಸಿ ಈಗ ಕೆಸಿ ವೇಣುಗೋಪಾಲ್ ಅವರನ್ನ ಕೂಡ ಕಳಿಸಿಕೊಟ್ಟಿದ್ದಾರೆ. ಆ ನಂತರದಲ್ಲಿ ಫೈನಲ್ ಆಗಿ ರಾಹುಲ್ ಗಾಂಧಿ ಎಂಟ್ರಿ ಆಗುತ್ತೆ ಅನ್ನುವಂತ ಒಂದಷ್ಟು ಮಾಹಿತಿ ಕೂಡ ಈಗ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ಇವತ್ತು ಆಗಮಿಸ್ತಾರೆ ರಾಜ್ಯಕ್ಕೆ ಅನ್ನುವಂತ ಮಾಹಿತಿ ಇದೆ. ಬೆಂಗಳೂರಿಗೆ ಆಗಮಿಸ್ತಾರೆ. ಕಾಂಗ್ರೆಸ್ನ ಈ ಕುರ್ಚಿ ಕಾದಾಟ ನಿಲ್ಲುವಂತ ಲಕ್ಷಣಗಳಂತೂ ಕಾಣಿಸ್ತಾ ಇಲ್ಲ. ಮಲ್ಲಿಕಾರ್ಜುನ ಖರ್ಗೆ ಎಂಟ್ರಿ ಆಗಿದ್ದಾಯ್ತು, ಈಗ ಕೆಸಿ ವೇಣುಗೋಪಾಲ್ ಕೂಡ ಆಗಮಿಸಿದ್ದಾರೆ. ಅದರ ನಂತರದಲ್ಲಿ ರಾಹುಲ್ ಗಾಂಧಿ ಕೂಡ ಈಗ ಈ ಸಂಧಾನ ಮಾತುಕತೆಗಳನ್ನ ನಡೆಸ್ತಾರೆ ಅನ್ನುವಂತ ಒಂದಷ್ಟು ಮಾಹಿತಿಗಳಿದೆ. ಹೈಕಮಾಂಡ್ ಎಂಟ್ರಿ ಆಗ್ತಾ ಇದೆ. ಬೆಂಗಳೂರಿಗೆ ಇವತ್ತು ರಾಹುಲ್ ಗಾಂಧಿ ಆಗಮಿಸ್ತಾ ಇದ್ದಾರೆ. ಯಾರನ್ನ ಭೇಟಿ ಆಗ್ತಾರೆ, ಯಾವ ಮೀಟಿಂಗ್ ಇರುತ್ತೆ, ಯಾರ ಜೊತೆ ಮೀಟಿಂಗ್ ಇರುತ್ತೆ, ಅದೆಲ್ಲವೂ ಕೂಡ ಸದ್ಯಕ್ಕಂತೂ ಸಸ್ಪೆನ್ಸ್. ಬೆಂಗಳೂರಿಗೆ ಭೇಟಿಯನ್ನ ಕೊಡ್ತಾ ಇರೋದೇನೋ ನಿಜ, ಆದ್ರೆ ಬೆಂಗಳೂರಿಗೆ ಭೇಟಿ ಯಾಕೆ ಕೊಡ್ತಾ ಇದ್ದಾರೆ ಅನ್ನುವಂತಹ ಗುಟ್ಟನ್ನ ಇನ್ನೂ ಕೂಡ ಬಿಟ್ಟುಕೊಟ್ಟಿಲ್ಲ ರಾಹುಲ್ ಗಾಂಧಿ. ಬೆಳಗ್ಗೆ ಬೆಂಗಳೂರಿಗೆ ಬಂದು ಸಂಜೆನೆ, ಇವತ್ತೇ ಸಂಜೆ ದೆಹಲಿಗೆ ವಾಪಸ್ ಆಗುವಂತ ಸಾಧ್ಯತೆ ಕೂಡ ಇದೆ. ದೆಹಲಿಯಲ್ಲೇ ಕುಳಿತು ಕಾಂಗ್ರೆಸ್ ಈ ಬಿಕ್ಕಟ್ಟಿನ ಅವಲೋಕನವನ್ನ ಈಗಾಗಲೇ ಮಾಡಿದ್ದಾರೆ. ಖಾಸಗಿ ಸಭೆಯನ್ನ ಮಾಡಿ ಆನಂತರ ದೆಹಲಿಗೆ ವಾಪಸ್ ತೆರಳುತ್ತಾರೆ ರಾಹುಲ್ ಗಾಂಧಿ. ವಿದೇಶಕ್ಕೂ ಕೂಡ ಹೋಗಿಲ್ಲ ಅನ್ನುವಂತ ಮಾಹಿತಿ. ವಿದೇಶಕ್ಕೆ ಹೋಗಿದ್ರು, ಅಲ್ಲಿಂದ ಬರ್ತಾರೆ, ಆ ನಂತರದಲ್ಲಿ ಇಪ್ಪತ್ತ ಆರು ಇಪ್ಪತ್ತ ಏಳರ ನಂತರದಲ್ಲಿ ಮತ್ತೆ ಮೀಟಿಂಗ್ ಆಗುತ್ತೆ ರಾಜ್ಯದಲ್ಲಿ ಅನ್ನುವಂತ ಒಂದಷ್ಟು ಮಾಹಿತಿಗಳಿದ್ವು. ಆದ್ರೆ ಸದ್ಯಕ್ಕೆ ಗೊತ್ತಾಗ್ತಾ ಇರುವಂತ ವಿಚಾರ ಅಂತಂದ್ರೆ, ವಿದೇಶಕ್ಕೂ ಹೋಗದೆ ದೆಹಲಿಯಲ್ಲೇ ಕೂತು ರಾಜ್ಯದಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಗಳನ್ನ ಅವಲೋಕಿಸಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೊಟ್ಟಂತ ರಿಪೋರ್ಟ್ ಅನ್ನ ಗಮನಿಸಿ ಈಗ ಕೆಸಿ ವೇಣುಗೋಪಾಲ್ ಅವರನ್ನ ಕೂಡ ಕಳಿಸಿಕೊಟ್ಟಿದ್ದಾರೆ. ಆನಂತರದಲ್ಲಿ ಫೈನಲ್ ಆಗಿ ರಾಹುಲ್ ಗಾಂಧಿ ಎಂಟ್ರಿ ಆಗತ್ತೆ ಅನ್ನುವಂತ ಒಂದಷ್ಟು ಮಾಹಿತಿ ಕೂಡ ಈಗ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ಇವತ್ತು ಆಗಮಿಸ್ತಾರೆ ರಾಜ್ಯಕ್ಕೆ ಅನ್ನುವಂತ ಮಾಹಿತಿ ಇದೆ. ಬೆಂಗಳೂರಿಗೆ ಆಗಮಿಸ್ತಾರೆ. ಕಾಂಗ್ರೆಸ್ನ ಈ ಕುರ್ಚಿ ಕಾದಾಟ ನಿಲ್ಲುವಂತ ಲಕ್ಷಣಗಳಂತೂ ಕಾಣಿಸ್ತಾ ಇಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಎಂಟ್ರಿ ಆಗಿದ್ದಾಯ್ತು, ಈಗ ಕೆಸಿ ವೇಣುಗೋಪಾಲ್ ಕೂಡ ಆಗಮಿಸಿದ್ದಾರೆ. ಅದರ ನಂತರದಲ್ಲಿ ರಾಹುಲ್ ಗಾಂಧಿ ಕೂಡ ಈಗ ಈ ಸಂಧಾನ ಮಾತುಕತೆಗಳನ್ನ ನಡೆಸ್ತಾರೆ ಅನ್ನುವಂತ ಒಂದಷ್ಟು ಮಾಹಿತಿಗಳಿದೆ. ಹೈಕಮಾಂಡ್ ಎಂಟ್ರಿ ಆಗ್ತಾ ಇದೆ. ಬೆಂಗಳೂರಿಗೆ ಇವತ್ತು ರಾಹುಲ್ ಗಾಂಧಿ ಆಗಮಿಸ್ತಾ ಇದ್ದಾರೆ. ಯಾರನ್ನ ಭೇಟಿ ಆಗ್ತಾರೆ, ಯಾವ ಮೀಟಿಂಗ್ ಇರುತ್ತೆ, ಯಾರ ಜೊತೆ ಮೀಟಿಂಗ್ ಇರುತ್ತೆ, ಅದೆಲ್ಲವೂ ಕೂಡ ಸದ್ಯಕ್ಕಂತೂ ಸಸ್ಪೆನ್ಸ್. ಬೆಂಗಳೂರಿಗೆ ಭೇಟಿಯನ್ನ ಕೊಡ್ತಾ ಇರೋದೇನೋ ನಿಜ, ಆದ್ರೆ ಬೆಂಗಳೂರಿಗೆ ಭೇಟಿ ಯಾಕೆ ಕೊಡ್ತಾ ಇದ್ದಾರೆ ಅನ್ನುವಂತಹ ಗುಟ್ಟನ್ನ ಇನ್ನೂ ಕೂಡ ಬಿಟ್ಟುಕೊಟ್ಟಿಲ್ಲ ರಾಹುಲ್ ಗಾಂಧಿ. ಬೆಳಗ್ಗೆ ಬೆಂಗಳೂರಿಗೆ ಬಂದು ಸಂಜೆನೆ, ಇವತ್ತೇ ಸಂಜೆ ದೆಹಲಿಗೆ ವಾಪಸ್ ಆಗುವಂತ ಸಾಧ್ಯತೆ ಕೂಡ ಇದೆ. ದೆಹಲಿಯಲ್ಲೇ ಕುಳಿತು ಕಾಂಗ್ರೆಸ್ ಈ ಬಿಕ್ಕಟ್ಟಿನ ಅವಲೋಕನವನ್ನ ಈಗಾಗಲೇ ಮಾಡಿದ್ದಾರೆ. ಖಾಸಗಿ ಸಭೆಯನ್ನ ಮಾಡಿ ಆನಂತರ ದೆಹಲಿಗೆ ವಾಪಸ್ ತೆರಳುತ್ತಾರೆ ರಾಹುಲ್ ಗಾಂಧಿ. ವಿದೇಶಕ್ಕೂ ಕೂಡ ಹೋಗಿಲ್ಲ ಅನ್ನುವಂತ ಮಾಹಿತಿ. ವಿದೇಶಕ್ಕೆ ಹೋಗಿದ್ರು, ಅಲ್ಲಿಂದ ಬರ್ತಾರೆ, ಆ ನಂತರದಲ್ಲಿ ಇಪ್ಪತ್ತ ಆರು ಇಪ್ಪತ್ತ ಏಳರ ನಂತರದಲ್ಲಿ ಮತ್ತೆ ಮೀಟಿಂಗ್ ಆಗುತ್ತೆ ರಾಜ್ಯದಲ್ಲಿ ಅನ್ನುವಂತ ಒಂದಷ್ಟು ಮಾಹಿತಿಗಳಿದ್ವು. ಆದ್ರೆ ಸದ್ಯಕ್ಕೆ ಗೊತ್ತಾಗ್ತಾ ಇರುವಂತ ವಿಚಾರ ಅಂತಂದ್ರೆ ವಿದೇಶಕ್ಕೂ ಹೋಗದೆ ದೆಹಲಿಯಲ್ಲೇ ಕೂತು ರಾಜ್ಯದಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಗಳನ್ನ ಅವಲೋಕಿಸಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೊಟ್ಟಂತ ರಿಪೋರ್ಟ್ ಅನ್ನ ಗಮನಿಸಿ ಈಗ ಕೆಸಿ ವೇಣುಗೋಪಾಲ್ ಅವರನ್ನ ಕೂಡ ಕಳಿಸಿಕೊಟ್ಟಿದ್ದಾರೆ. ಆನಂತರದಲ್ಲಿ ಫೈನಲ್ ಆಗಿ ರಾಹುಲ್ ಗಾಂಧಿ ಎಂಟ್ರಿ ಆಗತ್ತೆ ಅನ್ನುವಂತ ಒಂದಷ್ಟು ಮಾಹಿತಿ ಕೂಡ ಈಗ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ಇವತ್ತು ಆಗಮಿಸ್ತಾರೆ ರಾಜ್ಯಕ್ಕೆ ಅನ್ನುವಂತ ಮಾಹಿತಿ ಇದೆ. ಬೆಂಗಳೂರಿಗೆ ಆಗಮಿಸ್ತಾರೆ. ಕಾಂಗ್ರೆಸ್ನ ಈ ಕುರ್ಚಿ ಕಾದಾಟ ನಿಲ್ಲುವಂತ ಲಕ್ಷಣಗಳಂತೂ ಕಾಣಿಸ್ತಾ ಇಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಎಂಟ್ರಿ ಆಗಿದ್ದಾಯ್ತು, ಈಗ ಕೆಸಿ ವೇಣುಗೋಪಾಲ್ ಕೂಡ ಆಗಮಿಸಿದ್ದಾರೆ. ಅದರ ನಂತರದಲ್ಲಿ ರಾಹುಲ್ ಗಾಂಧಿ ಕೂಡ ಈಗ ಈ ಸಂಧಾನ ಮಾತುಕತೆಗಳನ್ನ ನಡೆಸ್ತಾರೆ ಅನ್ನುವಂತ ಒಂದಷ್ಟು ಮಾಹಿತಿಗಳಿದೆ. ಹೈಕಮಾಂಡ್ ಎಂಟ್ರಿ ಆಗ್ತಾ ಇದೆ. ಬೆಂಗಳೂರಿಗೆ ಇವತ್ತು ರಾಹುಲ್ ಗಾಂಧಿ ಆಗಮಿಸ್ತಾ ಇದ್ದಾರೆ. ಯಾರನ್ನ ಭೇಟಿ ಆಗ್ತಾರೆ, ಯಾವ ಮೀಟಿಂಗ್ ಇರುತ್ತೆ, ಯಾರ ಜೊತೆ ಮೀಟಿಂಗ್ ಇರುತ್ತೆ, ಅದೆಲ್ಲವೂ ಕೂಡ ಸದ್ಯಕ್ಕಂತೂ ಸಸ್ಪೆನ್ಸ್.
ಬೆಂಗಳೂರಿಗೆ ಭೇಟಿಯನ್ನ ಕೊಡ್ತಾ ಇರೋದೇನೋ ನಿಜ, ಆದ್ರೆ ಬೆಂಗಳೂರಿಗೆ ಭೇಟಿ ಯಾಕೆ ಕೊಡ್ತಾ ಇದ್ದಾರೆ ಅನ್ನುವಂತಹ ಗುಟ್ಟನ್ನ ಇನ್ನೂ ಕೂಡ ಬಿಟ್ಟುಕೊಟ್ಟಿಲ್ಲ ರಾಹುಲ್ ಗಾಂಧಿ. ಬೆಳಗ್ಗೆ ಬೆಂಗಳೂರಿಗೆ ಬಂದು ಸಂಜೆನೆ, ಇವತ್ತೇ ಸಂಜೆ ದೆಹಲಿಗೆ ವಾಪಸ್ ಆಗುವಂತ ಸಾಧ್ಯತೆ ಕೂಡ ಇದೆ. ದೆಹಲಿಯಲ್ಲೇ ಕುಳಿತು ಕಾಂಗ್ರೆಸ್ ಈ ಬಿಕ್ಕಟ್ಟಿನ ಅವಲೋಕನವನ್ನ ಈಗಾಗಲೇ ಮಾಡಿದ್ದಾರೆ. ಖಾಸಗಿ ಸಭೆಯನ್ನ ಮಾಡಿ ಆನಂತರ ದೆಹಲಿಗೆ ವಾಪಸ್ ತೆರಳುತ್ತಾರೆ ರಾಹುಲ್ ಗಾಂಧಿ. ವಿದೇಶಕ್ಕೂ ಕೂಡ ಹೋಗಿಲ್ಲ ಅನ್ನುವಂತ ಮಾಹಿತಿ. ವಿದೇಶಕ್ಕೆ ಹೋಗಿದ್ರು, ಅಲ್ಲಿಂದ ಬರ್ತಾರೆ, ಆ ನಂತರದಲ್ಲಿ ಇಪ್ಪತ್ತ ಆರು ಇಪ್ಪತ್ತ ಏಳರ ನಂತರದಲ್ಲಿ ಮತ್ತೆ ಮೀಟಿಂಗ್ ಆಗುತ್ತೆ ರಾಜ್ಯದಲ್ಲಿ ಅನ್ನುವಂತ ಒಂದಷ್ಟು ಮಾಹಿತಿಗಳಿದ್ವು. ಆದ್ರೆ ಸದ್ಯಕ್ಕೆ ಗೊತ್ತಾಗ್ತಾ ಇರುವಂತ ವಿಚಾರ ಅಂತಂದ್ರೆ, ವಿದೇಶಕ್ಕೂ ಹೋಗದೆ ದೆಹಲಿಯಲ್ಲೇ ಕೂತು ರಾಜ್ಯದಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಗಳನ್ನ ಅವಲೋಕಿಸಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೊಟ್ಟಂತ ರಿಪೋರ್ಟ್ ಅನ್ನ ಗಮನಿಸಿ ಈಗ ಕೆ ಸಿ ವೇಣುಗೋಪಾಲ್ ಅವರನ್ನ ಕೂಡ ಕಳಿಸಿಕೊಟ್ಟಿದ್ದಾರೆ. ಆನಂತರದಲ್ಲಿ ಫೈನಲ್ ಆಗಿ ರಾಹುಲ್ ಗಾಂಧಿ ಎಂಟ್ರಿ ಆಗತ್ತೆ ಅನ್ನುವಂತ ಒಂದಷ್ಟು ಮಾಹಿತಿ ಕೂಡ ಈಗ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ಇವತ್ತು ಆಗಮಿಸ್ತಾರೆ ರಾಜ್ಯಕ್ಕೆ ಅನ್ನುವಂತ ಮಾಹಿತಿ ಇದೆ. ಬೆಂಗಳೂರಿಗೆ ಆಗಮಿಸ್ತಾರೆ. ಕಾಂಗ್ರೆಸ್ನ ಈ ಕುರ್ಚಿ ಕಾದಾಟ ನಿಲ್ಲುವಂತ ಲಕ್ಷಣಗಳಂತೂ ಕಾಣಿಸ್ತಾ ಇಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಎಂಟ್ರಿ ಆಗಿದ್ದಾಯ್ತು, ಈಗ ಕೆಸಿ ವೇಣುಗೋಪಾಲ್ ಕೂಡ ಆಗಮಿಸಿದ್ದಾರೆ. ಅದರ ನಂತರದಲ್ಲಿ ರಾಹುಲ್ ಗಾಂಧಿ ಕೂಡ ಈಗ ಈ ಸಂಧಾನ ಮಾತುಕತೆಗಳನ್ನ ನಡೆಸ್ತಾರೆ ಅನ್ನುವಂತ ಒಂದಷ್ಟು ಮಾಹಿತಿಗಳಿದೆ. ಹೈಕಮಾಂಡ್ ಎಂಟ್ರಿ ಆಗ್ತಾ ಇದೆ. ಬೆಂಗಳೂರಿಗೆ ಇವತ್ತು ರಾಹುಲ್ ಗಾಂಧಿ ಆಗಮಿಸ್ತಾ ಇದ್ದಾರೆ. ಯಾರನ್ನ ಭೇಟಿ ಆಗ್ತಾರೆ, ಯಾವ ಮೀಟಿಂಗ್ ಇರುತ್ತೆ, ಯಾರ ಜೊತೆ ಮೀಟಿಂಗ್ ಇರುತ್ತೆ, ಅದೆಲ್ಲವೂ ಕೂಡ ಸದ್ಯಕ್ಕಂತೂ ಸಸ್ಪೆನ್ಸ್. ಬೆಂಗಳೂರಿಗೆ ಭೇಟಿಯನ್ನ ಕೊಡ್ತಾ ಇರೋದೇನೋ ನಿಜ, ಆದ್ರೆ ಬೆಂಗಳೂರಿಗೆ ಭೇಟಿ ಯಾಕೆ ಕೊಡ್ತಾ ಇದ್ದಾರೆ ಅನ್ನುವಂತಹ ಗುಟ್ಟನ್ನ ಇನ್ನೂ ಕೂಡ ಬಿಟ್ಟುಕೊಟ್ಟಿಲ್ಲ ರಾಹುಲ್ ಗಾಂಧಿ. ಬೆಳಗ್ಗೆ ಬೆಂಗಳೂರಿಗೆ ಬಂದು ಸಂಜೆನೆ, ಇವತ್ತೇ ಸಂಜೆ ದೆಹಲಿಗೆ ವಾಪಸ್ ಆಗುವಂತ ಸಾಧ್ಯತೆ ಕೂಡ ಇದೆ. ದೆಹಲಿಯಲ್ಲೇ ಕುಳಿತು ಕಾಂಗ್ರೆಸ್ ಈ ಬಿಕ್ಕಟ್ಟಿನ ಅವಲೋಕನವನ್ನ ಈಗಾಗಲೇ ಮಾಡಿದ್ದಾರೆ. ಖಾಸಗಿ ಸಭೆಯನ್ನ ಮಾಡಿ ಆನಂತರ ದೆಹಲಿಗೆ ವಾಪಸ್ ತೆರಳುತ್ತಾರೆ ರಾಹುಲ್ ಗಾಂಧಿ. ವಿದೇಶಕ್ಕೂ ಕೂಡ ಹೋಗಿಲ್ಲ ಅನ್ನುವಂತ ಮಾಹಿತಿ. ವಿದೇಶಕ್ಕೆ ಹೋಗಿದ್ರು, ಅಲ್ಲಿಂದ ಬರ್ತಾರೆ, ಆ ನಂತರದಲ್ಲಿ ಇಪ್ಪತ್ತ ಆರು ಇಪ್ಪತ್ತ ಏಳರ ನಂತರದಲ್ಲಿ ಮತ್ತೆ ಮೀಟಿಂಗ್ ಆಗುತ್ತೆ ರಾಜ್ಯದಲ್ಲಿ ಅನ್ನುವಂತ ಒಂದಷ್ಟು ಮಾಹಿತಿಗಳಿದ್ವು. ಆದ್ರೆ ಸದ್ಯಕ್ಕೆ ಗೊತ್ತಾಗ್ತಾ ಇರುವಂತ ವಿಚಾರ ಅಂತಂದ್ರೆ, ವಿದೇಶಕ್ಕೂ ಹೋಗದೆ ದೆಹಲಿಯಲ್ಲೇ ಕೂತು ರಾಜ್ಯದಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಗಳನ್ನ ಅವಲೋಕಿಸಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೊಟ್ಟಂತ ರಿಪೋರ್ಟ್ ಅನ್ನ ಗಮನಿಸಿ ಈಗ ಕೆ ಸಿ ವೇಣುಗೋಪಾಲ್ ಅವರನ್ನ ಕೂಡ ಕಳಿಸಿಕೊಟ್ಟಿದ್ದಾರೆ. ಆನಂತರದಲ್ಲಿ ಫೈನಲ್ ಆಗಿ ರಾಹುಲ್ ಗಾಂಧಿ ಎಂಟ್ರಿ ಆಗತ್ತೆ ಅನ್ನುವಂತ ಒಂದಷ್ಟು ಮಾಹಿತಿ ಕೂಡ ಈಗ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ಇವತ್ತು ಆಗಮಿಸ್ತಾರೆ ರಾಜ್ಯಕ್ಕೆ ಅನ್ನುವಂತ ಮಾಹಿತಿ ಇದೆ. ಬೆಂಗಳೂರಿಗೆ ಆಗಮಿಸ್ತಾರೆ.